ಸರ್ ಇದು ಏನು ಸರ್, ಇದು ಎಲ್ಲ ಗೈರಾನ್ ಸರ್. ಇದು ಇವ್ರ ಹೆಸರಲ್ಲಿ ಡೈರಿ ಆಗೈತೆ ಅಂತಾರೆ ಸರ್ ಇವರು. ಆಮೇಲೆ ಅವ್ರ ಹೆಸರಲ್ಲಿ ಇನ್ನೂ ಡೈರಿ ಆಗೈತೆ ಸರ್ ಅಷ್ಟೇ ರೀ.
ಯಾರು
ಸರ್ ಅವ್ರು. ಆಮ್ಯಾಗ
ಮೀಡಿಯಾದವ್ರ.
ಹಾಂ, ಅದಕ್ಕೆ ಈಗ ಕೆಲವೊಂದು ರೈತರು ಸರ ಅಲ್ಲೊಂದು ದಾರಿ ಐತೆ ಸರ್ ಮುಂದೆ, ಆ ದಾರ್ಯಾಗ ಹಾದಾಡ್ತಾರೆ ಸರ್. ಅದು ವಹಿವಾಟು ದಾರಿ ಸರ್. ಅಂದ್ರೆ ಅವ್ರವ್ರದ್ದು ಜಮೀನ್ದೊಳಗೆ ರೀ ಅವರಲ್ಲಿ ಹಾಯ್ತಾರೆ ಸರ್. ಒಮ್ಮೆ ಯಾವಾಗೂ ಈಗ ಇವರ ಹೇಳಿರಿ ಸರ್, ಒಮ್ಮೆ ತಹಶೀಲ್ದಾರ್ ಇದ್ದಾಗ ಸರ್ ಇಲ್ಲಿ ಏನೋ ಒಂದು ದಾರಿ ಮಾಡಿದ್ರಂತ ಸರ್ ಮೊದಲು.
5 ಮಂದಿ ಬಂದು ಅಂದ್ರೆ ಅವ್ರು ದಾರಿ ಮಾಡಿ ದಾರಿ ಮಾಡಿ ಬರಾರ ಸರ. ಮತ್ತು ನಮ್ದು ನಕಾಸಿದ್ರೆ ನಮ್ದೇನು ತಕರಾರು ಬರೋದಿಲ್ಲ ಸರ. ಮತ್ತು ಏನಿದ್ರೆ ಸಾಹೇಬರು ಹಂಗೆ 5 ಮಂದಿ ಬಂದು ಹೋದ್ರ ಸರ.
ನಿಮ್ದು ಯಾವ್ದ್ರಿ ಜಮೀನು?
ಇದೆ ಸರ್ ಜಮೀನು.
ನಿಮ್ದು ಉತ್ತಾರ ಮತ್ತು ಮ್ಯಾಪ್ ಸ್ಕೆಚ್ ಕೊಡ್ರಿ.
ಅವು ಉತ್ತಾರ.
ಉತ್ತಾರ ಕೊಡ್ರಿ, ನಿಮ್ಮ ಹೆಸರಲ್ಲಿ ಇರೋ ಉತ್ತಾರ ಕೊಡ್ರಿ.
ನಮ್ಮ ಬಾಬಾ ಸರ್.
ಉತ್ತಾರ ಕೊಡ್ರಿ, ನಿಮ್ಮ ಅಪ್ಪರ ಹೆಸರು ಇರ್ಲಿ ನಡೀತೈತಿ. ಉತ್ತಾರ ಕೊಡ್ರಿ.
ಉತ್ತಾರ ಸರ್, ಇನ್ನೂ ಉತ್ತಾರ ಇನ್ನೂ ಮಾಡ್ತೀವಿ ಸರ್.
ಉತ್ತಾರ ಬೇಕಲ್ಲ ಮತ್ತೆ. ಮತ್ತೆ ನೀವು ಅಲ್ರಿ, ಸಾರ್ವಜನಿಕರಿಗೆ ಸರ್ಕಾರದಿಂದ ಮಂಜೂರಾದ ಜಮೀನು ನಿಮಗಿದೆ. ಮತ್ತೆ ಸಾರ್ವಜನಿಕರಿಗೆ ಒಂದ್ ಚಕಡಿ ಹೋಗಿ ಒಂದ್ ಟ್ರ್ಯಾಕ್ಟರ್ ಹೋಗಕ್ ದಾರಿ ಕೊಡುದಿಲ್ಲ ಅಂದ್ರೆ ಹೆಂಗ್ ನೀವು? ಹಾ, ಮತ್ತೆ ಸಾರ್ವಜನಿಕರಿಗೆ ದಾರಿ ಕೊಡ್ಬೇಕಲ್ಲ ನೀವು?
ದಾರಿ ಹೆಂಗ್?
ಮ್ಯಾಪ್ನ್ಯಾಗ ದಾರಿ ಇಲ್ಲ ಅಂದ್ರೆ ಇದು ಹಂಗಾರ ನಿಂದು ಜಮೀನ್ ಅಲ್ಲ ಅಂತ ಹೇಳ್ತಾನ, ಅದಕ್ಕೇನು ಉತ್ತರ ಕೊಡ್ತೀಯ ಹಂಗಾರ ನೀನು? ಈಗ ನೀನು ಉತ್ತಾರ ಮಾಡ್ಕೊಂಬಪ್ಪ, ಅವಾಗ ಸಾಗುವಳಿ ಮಾಡ, ಅಲ್ಲಿ ಮಟ್ಟ ನಾವು ಸರ್ಕಾರ ಕಬ್ಜಾ ತಗೋತೀವಿ ಹಂಗಾರ. ಇದನ್ನ ನಾವು ಸರ್ಕಾರ ಕಬ್ಜಾ ತಗೋತೀವಿ, ಉತ್ತಾರ ಮಾಡಿಸ್ಕೊಂಬ, ಆಮೇಲೆ ನಿನ್ ಜಮೀನ್ ಬಿಡಿಸ್ಕೊ ಹಂಗಾರ.
ಮಾಡ್ಕೊಂಬರ್ತೀವಿ.
ಸಹಕಾರ ಒಂದು ಸಹಕಾರದಿಂದ ಅಟ್ರು ಆಜು ಬಾಜು ಇರ್ತೀರಿ. ನಿಮ್ಮ ಊರನ ಏನ್ ನಮಗ್ ಕೊಡ್ತೀರ ನೀವು? ನಾವ್ ಇವತ್ತು ಇರ್ತೀವಿ, ಬೇರೆ ಕಡೆ ಹೋಗ್ತೀವಿ ನಾಳೆ.
ಸರ್ ಖರೆ ರೀ,
ಊರನವ್ರು ನೀವು, ಅಟ್ರು ಇರೋರು ನೀವು.
ಹಾಂ, ಇಲ್ಲೇ ಇದೆ.
ಖರೆ ಸರ.
ಏನ್ ಒಂದ್ ರೈತರಿಗೆ ಆಜು ಬಾಜು ಒಂದ್ ಹೊಂದಾಣಿಕೆ ಮಾಡ್ಕೋಬೇಕ.
ಒಂದ್ ಅಲ್ರಿ ಸರ, ಒಂದ್ ಅರಿಗೆಚ್ಚಿ ಮಾಡಿದ್ರ ಅದೊಂದ್ ರೀತಿ ರೀ ಸರ್.
ಹಂಗಲ್ರಿ ನಾವ್ ಹೇಳುದೇನ, ನಿಮಗೂ ತೊಂದ್ರೆ ಆಗಬಾರ್ದ,
ಯಾರಿಗೆ ತಕರಾರು ಮಾಡ್ಯಾರ ನಾವು ಸರ?
ಸರ್ ಯಾರಿಗೆ ನಮಗೂ ತೊಂದರೆ ಹಾಂ ಸರ್,
ನಿಮಗೂ ತೊಂದ್ರೆ ಬೇಡ, ಪಾಪ ನಿಮಗೂ ಇದಾಗ್ಲಿ, ರೈತರಿಗೆ ಯಾರಿಗೂ ತೊಂದ್ರೆ ಬೇಡ.
ಸಾಹೇಬ್ರ,
ಹಾಂ ಹಾಂ
ನಿಮ್ಗೇನಪ್ಪಾ ನಿಮ್ ಲಾಸ್ ಮಾಡಿ ನಿಮ್ ಬೆಳಿ ಹಾನಿ ಮಾಡಿ ನಿಮಗ್ ತೊಂದ್ರೆ ಮಾಡಿ ನಾವ್ ಮಾಡ್ರ ಅಂತ ಹೇಳಕತ್ತಿಲ್ಲ.
ಹಾಂ ಸರ್.
ಒಂದು ಮಾನವೀಯತೆ ಮೇಲೆ ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗಕ್ ಒಂದು ಮಾಡ್ರಿ.
ಸಾಹೇಬ್ರ, ಯಾರಿಗೆ ತೊಂದರೆ ಕೊಟ್ಟೇವ್ರಿ ನಾವು?
ಸರ್ ನಾವು ಅದು ಯಾರಿಗೂ ತೊಂದರೆ ಮಾಡಿಲ್ಲ ಸರ್.
ತೊಂದರೆ ಕೊಟ್ಟದ್ ನಮ್ಗೆ ಬೇಕಲ್ಲ.
ನಾವು
ಸುಮಾರು ರೈತರು ಹೋಗಕ್ಕೆ ನೀವು ದಾರಿನ ಬಂದ್ ಮಾಡಿರ್ತೀರ.
ಯಾರು ಮಾಡ್ಯಾರ?
ಸರ ಒತ್ತ ಈಗ ನಟ್ ನಡು ಹಾಸಿರಿ ಹಾಕ ಸರ, ಒತ್ತ ಅರಿಗೆಚ್ಚಿ ಹಾಸಿರ ಅನ್ನೋ
ಅವ್ರು ಯಾರು ಮಾಡ್ಯಾರ?
ನಟ್ ನಡು ಹಾಸಕ್ ನಾವು ಒಪ್ಪುದಿಲ್ಲ, ನಾವು
ಈಗ ಇತ್ತು ಸರ್,
ಹಿಂಗ ಬಿಡು ಯಪ್ಪ.
ಒಪ್ಪುದಿಲ್ಲ ಅದಕ್ಕ.
ಇದ್ರಾಗ ಇತ್ತು ಸರ.
ಅಲ್ಲ ಯಜಮಾನ ಕೇಳಿಲ್ಲ, ರೈತಂದ ಹಾಳು ಮಾಡಿ ರೈತನ ಬೆಳೆ ಹಾಳು ಮಾಡಿ ನಿನಗ ಇದು ಅನ್ಯಾಯ ಮಾಡಿ ಮಾಡಕ್ ನಾವು ಒಪ್ಪೋದಿಲ್ಲ ಅದನ್ನ.
ಹ್ಞೂ ಸರ್. ಸರ ಅದನ್ನ ಫೋಟೋ ಹೊಡ್ಕೊಂಡಿದ್ವಿ ಸರ, ನಿಮ್ಗ
ನಾವು ಅದಕ್ಕೆ ಒಪ್ಪೋದಿಲ್ಲ.
ಬರೋಬರಿ
ಯಾಕ ಪಾಪ ರೈತರಿಗೆ
ತೋರ್ತಿದ್ವಿ ಸರ್ ಅದ್ರ ಎಲ್ಲಿ ಹಾಸ್ಯಾರ ಅನ್ನೋದು.
ಅದು ಒಪ್ತಾನೆ.
ನೀವು ಸಾಗುವಳಿ ಮಾಡ್ತೀರಿ, ನೀವು ಇದು ಮಾಡಿ, ನಾವು ಅದಕ್ಕೆ ಒಪ್ಪೋದಿಲ್ಲ.
ಹೌದಾ, ಬರೋಬರಿ ಯಾರ
ಒಂದು ದಂಡಿ ಹಿಡ್ದ ಒಂದ್ ಕಡೆ ಒಂದ್ 4 ಮಂದಿಗೆ ಯೋಗ್ಯ ಆಗುವಂಗ ಒಂದ್ ಕಡೆ ಇದನ್ನ ಮಾಡ್ಬೇಕು.
ಸಾಹೇಬ್ರ, ನಾವು ಯಾರಿಗೆ ತೊಂದರೆ ಕೊಟ್ಟೇವಿ ಹೇಳ್ರಿ.
ಈಗ ಎಲ್ಲಿ ದಾರಿ ಮೊದ್ಲಿನ ದಾರಿ
ಅಲ್ಲಿಂದ ನಕಾಶೆ ತೆಗೀರಿ ಸರ್,
ಇದ್ರಾಗಿಲ್ಲ ಸರ್.
ಈ ನಕ್ಷೆ ಒಳಗೆ
ಅಲ್ಲ
ನಾವು ತೊಂದರೆ ಕೊಟ್ಟದ್ದು
ಅಪ್ಸತ್ ಒಳಗೆ ತೆಗೀರಿ ಸರ್, ಅಪ್ಸತ್ ಒಳಗೆ
ಅಲ್ರಿ, ನಿಮ್ದು ಏನ್ ರೈಟ್ಸ್ ಇಲ್ಲ, ಏನ್ ನಕಾಶೆ ತೋರಿಸ್ತೀರಿ ನೀವು?
ಹೇಳ್ರಿ, ಅದಕ್ಕೆ ನಾವು ಒಪ್ತೇವೆ.
ನಿಮ್ಮ ರೈಟ್ಸ್ ಏನದಾವ ಹೇಳ್ರಿ.
ಈಗ ನಿಮ್ದು ಈಗ ಇಲ್ಲೇ ಇಲ್ಲೇ ಅಂತಿಲ್ಲ.
ನಿಮ್ಗೆ ಉತ್ತಾರ ಇಲ್ಲ, ನಿಮ್ದು ಏನಿಲ್ಲ. ಆಮೇಲೆ ನಿಮ್ ಮಂಜೂರ್ ಆಗೈತೆ, ನಿಮ್ದು ಎಲ್ಲಿ ಮಂಜೂರ್ ಆಗೈತೆ ಅಂತ ಮ್ಯಾಪ್ ಕೊಟ್ರೆ ನಿಮ್ಗ ನಾಳೆ ನಿಮ್ಗೆ ಆದ್ಮೇಲೆ ನಾವು ತೋರಿಸ್ತೀಪ, ನಿಮ್ದು ಅಲ್ಲಿ ಮಂಜೂರ್ ಆಗೈತೆ ಹೋಗಂತ ಹೋಗಿ ನೀನ. ಹಾ, ಮತ್ತ ನಿಮ್ದು ಏನು ರೈಟ್ಸ ಬಂದಿಲ್ಲ ಇನ್ನೂ ಇದಕ್ಕ. ಈಗ ಎಷ್ಟು ನೀವು ಜಿಗದಾಡ್ತೀರಿ? 4 ಮಂದಿ ರೈತರಿಗೆ ಅನುಕೂಲ ಮಾಡ್ಬೇಕಲ್ಲ.
ಜಿಗದಾಡಿಲ್ರಿ ಸರ. ಸರ ನಾವು ಜಿಗದಾಡಿಲ್ರಿ ಸರ್.
ಹಂಗಲ್ಲ, 4 ಮಂದಿ ನೀನೇ ಹೇಳಿದೀಗ, ಏ ನಾವು ಕೊಡುದಿಲ್ಲ, 5 ಮಂದಿ ತಹಸೀಲ್ದಾರ್ ಆಗ್ಯಾರು ಬೇಕಾದಾಗ್ಲಿ ಅಂತಂದ್ರೆ ಹೋಗಿ ಬರಲ್ಲೇನ?
ಒತ್ತ ಹಂಗಲ್ರಿ ಸರ್, ಒತ್ತ ಡಾರಿಗೆ ಆರಿಗೆ ನಾವು ಮಾತಾಡಿಲ್ರಿ ಸರ.
ಮತ್ತೆ ಹೆಂಗ್ ಮಾತಾಡ್ತೀರಿ ನೀವು? ಹೆಂಗ್ ಮಾತಾಡ್ತೀರಿ ನೀವು? ಆಯ್ತ್ರಿ ಸರ್, ಏನೈತಿ ಕುಂತ್ ಮಾತಾಡೋಣ ಬಗೆಹರ್ಸೋಣ ಅಂತ ಒಂದ್ ಮಾತು ಬರೋಲ್ಲ ನಿಮ್
ಸಾಹೇಬ್ರ,
ಆಯ್ತು ಸರ, ಈಗ ನೀವು ನಾವೇಂತ ಸರ?
ಆಗ ಸಾರ್ವಜನಿಕರಿಗೆ ನಾವು ಕೇಳೋದೇನ, ನಮ್ಮ ಸಲ ಕೇಳಾಕತ್ತಿಲ್ಲ.
ಹಾಂ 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 ಕರೆಕ್ಟ್.
ನಿಮ್ಮ ಊರನವ್ರ, ನೀವು ಇದೇ ಊರನವ್ರ, ನಾವೇ ನಮ್ಮ ಸಲ ಕೇಳಾಕತ್ತಿಲ್ಲ.
ನಾವು ಹಾಂ
ಸಾರ್ವಜನಿಕರು ನೀವು ಊರನವ್ರಿಗೆ ನಿಮಗೆ ಇದಾಗ ಕೇಳಾಕತ್ತೀವಿ ನಾವು. ನಾವೇ ನಮಗೆ ಕೊಡ್ರಿ, ನಮಗೆ ಇದನ್ನ ಮಾಡ್ರಿ ಅಂತ ಕೇಳಾಕತ್ತಿಲ್ಲ ನಾವು.
ಆಯ್ತು.
ಈಗ ನಾಳೆ ಇಲ್ಲಿ ಊರಿಗೆ ಏನೋ ನಾವು ಇಲ್ಲೊಂದು ಏನೋ ಒಂದು ಶಾಲೆಗೆ ಜಾಗ ಕೊಡ್ತೀವಿ ಇಲ್ಲಿ, ಅಥವಾ ಏನೋ ಒಂದು ಆಟದ ಮೈದಾನ ಮಾಡ್ತೀವಿ.
ಹ್ಞೂ
ಅದಕ್ಕೆ ದಾರಿ ಬೇಕೋ ಬೇಡ್ರಿ?
ಆಯ್ತು ದಾರಿ ಐತೆ ಸರ, ದಾರಿ ಐತೆ ಸರ್, ಸಾಹೇಬ್ರ ಐತೆ ದಾರಿ.
ಅಲ್ಲ, ಅದಕ್ಕೆ ದಾರಿ ಬೇಕು. ಇಲ್ಲಿ ನಾ ಜಾಗ ಕೊಡ್ತೀವಿ ಈಗ. ನಿಮಿಷಪ್ಪ, ಇಲ್ಲೇ ದಾರಿ ಇಲ್ಲಿ ಜಾಗ ಕೊಡ್ತೀನಿ ನಾ ಇದ್ರ ಬಾಜು, ನಿಮ್ಮ ಹೊಲದ ಬಾಜು.
ಹ್ಞೂ ಕೊಡಬೇಕಲ್ರಿ, ಅಲ್ಲಿ ಕೊಡಬೇಕ, ಕೊಡಬೇಕಲ್ಲ.
ಅದಕ್ಕೆ ನೀವು ದಾರಿ ಕೊಡ್ತೀರೋ ಇಲ್ಲ? ಹಾ, ಮತ್ತೆ ಕೊಡ್ತೀರೋ ಇಲ್ಲ ಮತ್ತೆ?
ಅಲ್ಲ, ಅಲ್ಲಿ ಖಾಲಿ ಜಾಗ ಅಂದ್ರೆ
ಈಗ ನಾವು.
ಅಲ್ರಿ, ಎಂತೆಂತ ಲಿಂಗರಾಜ್ ದೇಸಾಯಿ ಅವರು ಇಲ್ಲೇ ಬಾಜು ತಮ್ಮ ಇಡೀ ಸಾವಿರಾರು ಎಕರೆನ ಶಿಕ್ಷಣಕ್ಕಾಗಿ ದಾನ ಮಾಡಿದ್ದಾರೆ.
ಕೊಡ್ಬೇಕಲ್ರಿ.